ಆತ್ಮೀಯ ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಆ, ಸ್ವತಂತ್ರ ಮತ್ತು ಏಕೀಕರಣ ಚಳುವಳಿಯ ಸಂದರ್ಭದಲ್ಲಿ ಸೊ ಕರ್ನಾಟಕದ ಪಾತ್ರವನ್ನು ನಾವು ಈ ದಿನ ನೋಡ್ತಾ ಹೋಗೋಣ. ಸೊ ಸೂರ್ಯಕಾಂತ್ ಕಾಮತ್ ಅಂತಕ್ಕಂತಹ ಕರ್ನಾಟಕ ಇತಿಹಾಸ ಪುಸ್ತಕದಿಂದ ಆ, ಕೆಲವೊಂದಿಷ್ಟು ಪಾಯಿಂಟ್ಸ್ಗಳನ್ನು ಕೊಡುವಂಥ ಪ್ರಯತ್ನವನ್ನು ನಾನಿಲ್ಲಿ ಮಾಡ್ತಾ ಹೋಗ್ತೇನೆ. ಸೊ ಕರ್ನಾಟಕದ ಪಾತ್ರವನ್ನು ನಾವು ಅವಲೋಕನ ಮಾಡ್ತಾ ಬಂದಾಗ, ಸೊ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಅಧಿವೇಶನ ಮುಂಬೈನಲ್ಲಿ ನಡೆದಾಗ, ಸೊ ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಸೊ ಮುಂಬೈನಲ್ಲಿ ಮೊದಲ ಅಧಿವೇಶನ ಅಂತಕ್ಕಂಥದ್ದು ನಡೀತದೆ. ಸೊ ಆ ಅಧಿವೇಶನ ನಡೆದಂತಹ ಸಂದರ್ಭದಲ್ಲಿ ಬೆಳಗಾವಿಯಿಂದ ಭಾಗವಹಿಸಿರ್ತಕ್ಕಂತಹ ವ್ಯಕ್ತಿ ಯಾರು ಅಂತ ಇಲ್ಲಿ ಕೇಳ್ತಾ ಇದ್ದಾರೆ. ಸೊ ಬಾಹು ಸಾಹೇಬ್ ಬಾಟೆ ಅಂತಕ್ಕಂಥವ್ರು ಬೆಳಗಾವಿಯನ್ನು ಪ್ರತಿನಿಧಿಸ್ತಾರೆ ಅಂಥೇಳಿ ನಾವಿಲ್ಲಿ ನೋಡ್ಬೋದು. ಅದೇ ರೀತಿ ಬಳ್ಳಾರಿಯಿಂದ ಭಾಗವಹಿಸಿರ್ತಕ್ಕಂತಹ ವ್ಯಕ್ತಿ ಬಂದ್ಬಿಟ್ಟು ಕೋಲಾಚಲಂ ವೆಂಕಟರಾವ್ ಅಂತಕ್ಕಂಥವ್ರು ಆಗ್ತಾರೆ. ಸೊ ಕೋಲಾಚಲಂ ವೆಂಕಟರಾವ್ ಅಂತಕ್ಕಂಥವ್ರು ಬಳ್ಳಾರಿಯಿಂದ ಭಾಗವಹಿಸಿದ್ರೆ, ಸೊ ಬೆಳಗಾವಿಯಿಂದ ಬಾಹು ಸಾಹೇಬ್ ಬಾಟೆ ಅಂತಕ್ಕಂಥವ್ರು ಭಾಗವಹಿಸ್ತಾರೆ. ಸೊ ಆ ಸಂದರ್ಭದಲ್ಲಿ ಇದ್ದಂತಹ ಪ್ರಮುಖ ಪತ್ರಿಕೆಗಳನ್ನು ನಾವಿಲ್ಲಿ ನೋಡ್ತಾ ಬಂದಾಗ, ರಾಜ್ಯಹಂಸ ಅಂತಕ್ಕಂಥದ್ದು ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಪ್ರಕಟವಾಗಿರ್ತದೆ. ಅದೇ ರೀತಿ ಕರ್ನಾಟಕ ವೃತ್ತ ಅಂತಕ್ಕಂಥದ್ದು ಸಾವಿರದ ಎಂಟುನೂರ ತೊಂಬತ್ತು. ನೆಕ್ಸ್ಟು ವಿಜಯ ಅಂತಕ್ಕಂತಹ ಈ ಮೂರು ಪತ್ರಿಕೆಗಳು ಧಾರವಾಡ ಭಾಗದಿಂದ ಪ್ರಕಟವಾಗ್ತಾ ಇರ್ತವೆ. ಅಂದರೆ ಧಾರವಾಡದಿಂದ ಪ್ರಕಟವಾಗುವಂತಹ ಮೂರು ಪತ್ರಿಕೆಗಳು ಯಾವುವು ಅಂತಂದರೆ ರಾಜ್ಯಹಂಸ, ಕರ್ನಾಟಕ ವೃತ್ತ, ಅದೇ ರೀತಿ ವಿಜಯ ಅಂತಕ್ಕಂಥ ಪತ್ರಿಕೆಗಳು ಈ ಸ್ವತಂತ್ರ ಹೋರಾಟದ ಸಂದರ್ಭದಲ್ಲಿ ಇರ್ತವೆ. ಅದೇ ರೀತಿಯಾಗಿ ಸ್ವದೇಶಾಭಿಮಾನಿ ಅಂತಕ್ಕಂಥದ್ದು ಸೊ ಸಾವಿರದ ಒಂಬೈನೂರ ಏಳರಲ್ಲಿ ಮಂಗಳೂರಿನಿಂದ ಪ್ರಕಟವಾಗ್ತದೆ. ಅದೇ ರೀತಿ ವೃತ್ತಾಂತ ಚಿಂತಾಮಣಿ ಅಂತಕ್ಕಂಥದ್ದು ಮೈಸೂರಿನಿಂದ ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಇದು ಪ್ರಕಟವಾಗಿರ್ತದೆ. ಸೊ ಈ ಪತ್ರಿಕೆಗಳು ಕೂಡ ತುಂಬಾ ಇಂಪಾರ್ಟೆಂಟ್ ಆಗ್ತವೆ ಸ್ನೇಹಿತರೆ. ಸೊ ಇವುಗಳನ್ನು ನೆನ್ಪಿಟ್ಕೊಳ್ಳಿ. ಅದೇ ರೀತಿ ಆಲೂರು ವೆಂಕಟರಾಯರ ಸೊ ಪ್ರಮುಖವಾದಂತಹ ಕೃತಿ ಕರ್ನಾಟಕ ಗತವೈಭವ ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಇದು ಪ್ರಕಟವಾಗ್ತದೆ. ಇದು ಕೂಡ ತುಂಬಾ ಮುಖ್ಯವಾಗಿರ್ತದೆ. ಅದೇ ರೀತಿ ಮುಂಬೈ ರಾಜ್ಯ ರಾಜಕೀಯ ಪರಿಷತ್ತು ಅಂತಕ್ಕಂಥದ್ದು ಸಾವಿರದ ಒಂಬೈನೂರ ಮೂರರಲ್ಲಿದು ಧಾರವಾಡದಲ್ಲಿ ಸಭೆ ನಡೀತದೆ. ಇದರಲ್ಲಿ ಫಿರೋಜ್ ಶಾ ಮೆಹ್ತಾ, ಅದೇ ರೀತಿ ತಿಲಕರು ಭಾಗವಹಿಸಿರ್ತಾರೆ. ಅಂದರೆ ಮುಂಬೈ ರಾಜ್ಯ ರಾಜಕೀಯ ಪರಿಷತ್ತು ಸಾವಿರದ ಒಂಬೈನೂರ ಮೂರರಲ್ಲಿ ಧಾರವಾಡದಲ್ಲಿ ನಡೆದಾಗ ಸೊ ಅಲ್ಲಿ ಭಾಗವಹಿಸಿದಂತಹ ಪ್ರಮುಖ ವ್ಯಕ್ತಿಗಳು ಯಾರು ಅಂತ ಕೇಳಿದರೆ, ಸೊ ಫಿರೋಜ್ ಶಾ ಮೆಹ್ತಾ, ಅದೇ ರೀತಿ ಬಾಲ್ ಗಂಗಾಧರ್ ತಿಲಕ್ ಅಂತಕ್ಕಂಥದ್ದು ತಮ್ಗೆ ಗೊತ್ತಿರಬೇಕು. ಅದೇ ರೀತಿ ಕರ್ನಾಟಕದಲ್ಲಿ ವಂಗಭಂಗ ಚಳುವಳಿಗೆ ಸೊ ಯಾವ್ಯಾವ ಸ್ಥಳಗಳಿಂದ ಪ್ರತಿಭಟನೆ ಅಂತಕ್ಕಂಥದ್ದು ನಡೀತು ಅಂತೇಳಿ ಕೇಳ್ತಾರೆ. ಸೊ ಧಾರವಾಡ, ಬೆಳಗಾವಿ, ಅಳ್ಳಾವರ, ಗದಗ, ಬಾಗಲಕೋಟೆ, ಕಿತ್ತೂರು ಸೊ ಮುಂತಾದ ಸ್ಥಳಗಳಲ್ಲಿ. ಸೊ ಪ್ರಮುಖವಾದಂಥವು ಯಾವುವು ಅಂತಂದರೆ ಧಾರವಾಡ, ಬೆಳಗಾವಿ, ಅಳ್ಳಾವರ, ಗದಗ, ಅದೇ ರೀತಿ ಬಾಗಲಕೋಟೆ ಮತ್ತು ಕಿತ್ತೂರುಗಳಲ್ಲಿ ವಂಗಭಂಗ ಚಳುವಳಿಗೆ ಸೊ ಕರ್ನಾಟಕದಲ್ಲಿ ಒಂದು ವಿರೋಧ ಅಂತಕ್ಕಂಥದ್ದು, ಒಂದು ಪ್ರತಿಭಟನೆ ಅಂತಕ್ಕಂಥದ್ದು ನಡೀತದೆ.
ಅದೇ ರೀತಿಯಾಗಿ ಕರ್ನಾಟಕದ ಯಾವ ಪ್ರದೇಶಗಳಲ್ಲಿ ರಾಷ್ಟ್ರೀಯ ಶಾಲೆಗಳನ್ನು ಸ್ಥಾಪಿಸಲಾಯಿತು ಅಂತೇಳಿ ಕೇಳ್ತಾರೆ. ಸೊ ಧಾರವಾಡ, ವಿಜಯಪುರ, ಅದೇ ರೀತಿ ಬೆಳಗಾವಿಯಲ್ಲಿ ಸೊ ಮೂರು ರಾಷ್ಟ್ರೀಯ ಶಾಲೆಗಳನ್ನು ಸ್ಥಾಪನೆ ಮಾಡಿದರು ಅಂತಕ್ಕಂಥದ್ದು ಕೂಡ ನಮಗೆ ಗೊತ್ತಿರಬೇಕು. ಅದೇ ರೀತಿಯಾಗಿ ಸೂರತ್ನಲ್ಲಿ ಸಾವಿರದ ಒಂಬೈನೂರ ಏಳರಲ್ಲಿ ಏನು ನಾವು ಸೂರತ್ ಒಡಕು ಅಂತೇಳಿ ಓದ್ತೀವಲ್ಲ, ಸೊ ಅಲ್ಲಿ ಆ ಒಂದು ಸಭೆ ನಡೆದಂತಹ ಸಂದರ್ಭದಲ್ಲಿ, ಕಾಂಗ್ರೆಸ್ ಸಭೆ ನಡೆದಂತಹ ಸಂದರ್ಭದಲ್ಲಿ ಸೊ ಬೆಳಗಾವಿಯಿಂದ ಗಂಗಾಧರರಾವ್ ದೇಶಪಾಂಡೆ ಅವರು ಭಾಗವಹಿಸ್ತಾರೆ. ಅದೇ ರೀತಿ ಗೋವಿಂದರಾವ್ ಯಾಳಗಿ ಅಂತಕ್ಕಂಥವ್ರು ಭಾಗವಹಿಸ್ತಾರೆ. ನೆಕ್ಸ್ಟು ಧಾರವಾಡದಿಂದ ಆಲೂರು ವೆಂಕಟರಾವ್ ಅವರು ಭಾಗವಹಿಸ್ತಾರೆ. ಅದೇ ರೀತಿ ಅಣ್ಣಾಚಾರ್ಯ ಹೊಸಕೇರಿ ಅವರು ಕೂಡ ಈ ಧಾರವಾಡವನ್ನು ಪ್ರತಿನಿಧಿಸ್ತಾರೆ. ನೆಕ್ಸ್ಟು ಬಿಜಾಪುರದಿಂದ ಶ್ರೀನಿವಾಸ್ ಕೌಜುಲ್ಗಿ ಅಂತಕ್ಕಂತಹ ವ್ಯಕ್ತಿಗಳಲ್ಲಿ ಭಾಗವಹಿಸಿರ್ತಾರೆ. ಸೊ ಸೂರತ್ನಲ್ಲಿ ನಡೆದಂತಹ ಕಾಂಗ್ರೆಸ್ ಸಮ್ಮೇಳನದಲ್ಲಿ ಭಾಗವಹಿಸಿದಂತಹ ಪ್ರಮುಖ ವ್ಯಕ್ತಿಗಳು ಬಂದ್ಬಿಟ್ಟು ಗಂಗಾಧರರಾವ್ ದೇಶಪಾಂಡೆ, ಗೋವಿಂದರಾವ್ ಯಾಳಗಿ, ಅದೇ ರೀತಿಯಾಗಿ ಆಲೂರು ವೆಂಕಟರಾವ್, ಅಣ್ಣಾಚಾರ್ಯ ಹೊಸಕೇರಿ, ಬಿಜಾಪುರದಿಂದ ಶ್ರೀನಿವಾಸ್ ಕೌಜುಲ್ಗಿ ಅಂತಕ್ಕಂಥವ್ರು ತಮಗೆ ಗೊತ್ತಿರಬೇಕು. ಈ ಸೂರತ್ ಅಧಿವೇಶನ ನಡೆದಂಥದ್ದು ಸಾವಿರದ ಒಂಬೈನೂರ ಏಳರಲ್ಲಿ. ಇವರೆಲ್ಲರೂ ಕೂಡ ಸೊ ಏನು ಈ ಪ್ರಮುಖವಾದಂತಹ ವ್ಯಕ್ತಿಗಳೆಲ್ಲರೂ ಕೂಡ ಭಾಗವಹಿಸಿರ್ತಾರಲ್ಲ, ಇವರೆಲ್ಲರೂ ಬಾಲಗಂಗಾಧರ್ ತಿಲಕ್ ಅವರ ಒಂದು ಸಂಘಟನೆಯನ್ನು ಸೊ ಅವರ ಪರವಾಗಿ ಇವರೆಲ್ಲ ಆ ಒಂದು ಸ ಸಮ್ಮೇಳನದಲ್ಲಿ, ಆ ಅಧಿವೇಶನದಲ್ಲಿ ಭಾಗವಹಿಸಿರ್ತಾರೆ ಅಂತಕ್ಕಂಥ ನಮ್ಗೆ ಗೊತ್ತಿರಬೇಕು. ಸೊ ಬಾಲ್ ಗಂಗಾಧರ್ ತಿಲಕ್ ಬಂದ್ಬಿಟ್ಟು ತೀವ್ರಗಾಮಿ ನಾಯಕರಾಗಿರ್ತಾರೆ. ಸೊ ಹಾಗಾಗಿ ತೀವ್ರಗಾಮಿ ಮತ್ತು ಮಂದಗಾಮಿಗಳ ನಡುವೆ ಏನಿದು ಒಡಕು ಅಂತಕ್ಕಂಥದ್ದು ಇಲ್ಲಿ ಉಂಟಾಗುವುದನ್ನು ಕೂಡ ನಾವೆಲ್ಲ ಗಮನಿಸ್ಬೋದು ಸ್ನೇಹಿತರೆ. ಅದೇ ರೀತಿಯಾಗಿ ಮುಂದುವರೆದು ನಾವು ನೋಡ್ತಾ ಬಂದಾಗ ಸ್ನೇಹಿತರೆ, ತಿಲಕರು ಸೊ ಬಾಲಗಂಗಾಧರ್ ತಿಲಕ್ ಅವರು ಸಾವಿರದ ಒಂಬೈನೂರ ಐದರಲ್ಲಿ ಬಳ್ಳಾರಿಗೂ, ಅದೇ ರೀತಿಯಾಗಿ ಸಾವಿರದ ಒಂಬೈನೂರ ಆರರಲ್ಲಿ ಬೆಳಗಾವಿಯ ಗುರ್ಲ್ ಹೊಸೂರು, ಅದೇ ರೀತಿ ಮುರುಗೋಡು, ಬೈಲಹೊಂಗಲಗಳಿಗೆ ಭೇಟಿ ನೀಡಿರ್ತಾರೆ ಅಂತಕ್ಕಂಥದ್ದು ನಮ್ಗೆ ಕೂಡ ಮುಖ್ಯವಾಗ್ತದೆ. ಸೊ ಸಾವಿರದ ಒಂಬೈನೂರ ಐದರಲ್ಲಿ ಬಳ್ಳಾರಿಗೆ ಭೇಟಿ ಕೊಡ್ತಾರೆ. ಅದೇ ರೀತಿ ಸಾವಿರದ ಒಂಬೈನೂರ ಆರರಲ್ಲಿ ಬೆಳಗಾವಿಗೆ ಅವರು ಭೇಟಿ ಕೊಟ್ಟಿರ್ತಕ್ಕಂಥದ್ದು ನಮಗೆ ಗೊತ್ತಿರಬೇಕು. ಸಾವಿರದ ಒಂಬೈನೂರ ಹದಿನಾರರಲ್ಲಿ ಹೋಮ್ ರೂಲ್ ಲೀಗ್ ಸ್ಥಾಪನೆಗಾಗಿ ಬೆಳಗಾವಿ ಮತ್ತು ನಿಪ್ಪಾಣಿ, ಸಂಕೇಶ್ವರಗಳಿಗೆ ಸೊ ಬಾಲಗಂಗಾಧರ್ ತಿಲಕ್ ಅವರು ಭೇಟಿ ಕೊಟ್ಟಿರ್ತಾರೆ. ಸೊ ಸಾವಿರದ ಒಂಬೈನೂರ ಹದಿನಾರರಲ್ಲಿ ಹೋಮ್ ರೂಲ್ ಲೀಗ್ ಸ್ಥಾಪನೆಗಾಗಿ ಬೆಳಗಾವಿ, ನಿಪ್ಪಾಣಿ, ಸಂಕೇಶ್ವರಗಳಿಗೆ ಸೊ ಬಾಲಗಂಗಾಧರ್ ತಿಲಕ್ ಅವರು ಭೇಟಿ ಕೊಟ್ಟಿರೋದನ್ನು ನಾವು ಗಮನಿಸ್ಬೋದು. ಅದೇ ರೀತಿ ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಚಿಕ್ಕೋಡಿ ಕೂಡ ಅವರು ಬಂದು ಹೋಗಿರ್ತಾರೆ. Next Karnataka home rule league ಶಾಖೆಯ ಅಧ್ಯಕ್ಷರಾಗಿ ಬೆಳವಿ ಅಂತಕ್ಕಂಥವ್ರನ್ನ ಆಯ್ಕೆ ಮಾಡ್ತಾರೆ. ಸೊ ಸಾವಿರದ ಒಂಬೈನೂರ ಹದಿನಾರರಲ್ಲಿ ಏನು ಹೋಮ್ ರೂಲ್ ಲೀಗ್ ಸ್ಥಾಪನೆ ಆಗ್ತದಲ್ಲ, ಸೊ ಅದೇ ರೀತಿ ಕರ್ನಾಟಕದಲ್ಲಿ ಇರ್ತಕ್ಕಂಥ ಶಾಖೆಗೆ ಬೆಳವಿ ಅಂತಕ್ಕಂಥವ್ರನ್ನ ಅಧ್ಯಕ್ಷರನ್ನಾಗಿ ನೇಮಕ ಮಾಡ್ತಾರೆ. ನೆಕ್ಸ್ಟ್ ಅದೇ ರೀತಿಯಾಗಿ ನಾವು ಮುಂದುವರೆದು ನೋಡ್ತಾ ಬಂದಾಗ ಸ್ನೇಹಿತರೆ, ಸೊ ಗಾಂಧೀಜಿಯವರು ಕರ್ನಾಟಕಕ್ಕೆ ಭೇಟಿ ಕೊಟ್ಟಿರುವಂತಹ ಸಂದರ್ಭಗಳನ್ನು ನಾವಿಲ್ಲಿ ನೋಡ್ತಾ ಬಂದಾಗ ಸೊ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಅವರು ಬೆಂಗಳೂರಿಗೆ ಬರ್ತಾರೆ. ಸೊ ಕರ್ನಾಟಕಕ್ಕೆ ಭೇಟಿ ಇಟ್ಟಂತಹ ಮೊದಲ ಒಂದು ಭೇಟಿ ಇದಾಗ್ತದೆ. ಅದೇ ರೀತಿ ಸಾವಿರದ ಒಂಬೈನೂರ ಹದಿನಾರರಲ್ಲಿ ಬೆಳಗಾವಿ, ಅದೇ ರೀತಿ ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ವಿಜಯಪುರ, ನೆಕ್ಸ್ಟು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಮಂಗಳೂರು, ಬೆಂಗಳೂರು, ಅದೇ ರೀತಿ ಬೆಳಗಾವಿ, ಧಾರವಾಡ ಮತ್ತು ಗದಗ ಪ್ರದೇಶಗಳನ್ನ ಅವರು ಭೇಟಿ ಕೊಟ್ಟಿರ್ತಾರೆ. ಅದೇ ರೀತಿ ಮುಂದುವರೆದು ನಾವು ನೋಡ್ತಾ ಬಂದಾಗ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ನಡೆದಂತಹ ಕಾಂಗ್ರೆಸ್ ಸಮ್ಮೇಳನದ ಸೊ ಬೆಳಗಾವಿ ಅಧಿವೇಶನದ ಒಂದು ಅಧ್ಯಕ್ಷತೆಯ ಸ್ಥಾನವನ್ನು ಕೂಡ ಅವರು ಅಲಂಕರಿಸ್ತಾರೆ ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕು. ನೆಕ್ಸ್ಟ್ ಅದೇ ರೀತಿ ಸೊ ಕರ್ನಾಟಕ ಹೋಮ್ ರೂಲ್ ಲೀಗ್ನ ಒಂದು ಶಾಖೆಗಳನ್ನು ನಾವು ಅವಲೋಕನ ಮಾಡ್ತಾ ಬಂದಾಗ ಬೆಳಗಾವಿ, ಸಂಕೇಶ್ವರ, ನಿಪ್ಪಾಣಿ, ಹುಬ್ಬಳ್ಳಿ, ಧಾರವಾಡ, ಸಿದ್ದಾಪುರ ಮತ್ತು ಮುಲ್ಕಿ ಪ್ರದೇಶಗಳು ಸೊ ಕರ್ನಾಟಕದಲ್ಲಿರುವ ಹೋಮ್ ರೂಲ್ ಲೀಗ್ನ ಶಾಖೆಗಳಂತಕ್ಕಂಥವು ನಮಗೆ ಗೊತ್ತಿರಬೇಕಾಗ್ತದೆ. ಸೊ ಇವನ್ನ ಆಲ್ಮೋಸ್ಟ್ ಪರೀಕ್ಷೆಯಲ್ಲಿ ಕೇಳಿದ್ದಾರೆ. ಸೊ ಅವಲೋಕನ ಮಾಡ್ತಾ ಹೋಗಿ ಸ್ನೇಹಿತರೆ. ನೆಕ್ಸ್ಟು ತಿಲಕರು ಹೊರಡಿಸ್ತಕ್ಕಂತಹ ಎರಡು ಪತ್ರಿಕೆಗಳನ್ನ ನಾವು ನೋಡ್ತಾ ಬಂದಾಗ ಕೇಸರಿ ಮತ್ತು ಮರಾಠಿ ಅಂತಕ್ಕಂಥವು ಸೊ ಉತ್ತರ ಕರ್ನಾಟಕ ಭಾಗದ ಮೇಲೆ ಅತ್ಯಂತ ಪರಿಣಾಮವನ್ನು ಈ ಎರಡೂ ಪತ್ರಿಕೆಗಳು ಬೀರಿರ್ತಾವೆ ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕು. ಸೊ ತಿಲಕರ ಮರಣ ಬಂದ್ಬಿಟ್ಟು ಸಾವಿರದ ಒಂಬೈನೂರ ಇಪ್ಪತ್ತು ಆಗಸ್ಟ್ ಒಂದನೇ ತಾರೀಕಿಗೆ ತಿಲಕರು ಒಂದು ಮರಣವನ್ನಪ್ತಾರೆ. ಇದು ಕೂಡ ತಮಗೆ ಗೊತ್ತಿರಲಿ ಸ್ನೇಹಿತರೆ. ಸೊ ಇದಿಷ್ಟು ಪ್ರಮುಖವಾದಂತಹ ಮಾಹಿತಿ. ನೆಕ್ಸ್ಟ್ ಮುಂದಿನ ಒಂದು ವಿಡಿಯೋದಲ್ಲಿ ಗಾಂಧಿ ಯುಗ ಮತ್ತು ಅಸಹಕಾರ ಚಳುವಳಿ ಸೊ ಕರ್ನಾಟಕದ ಮೇಲೆ ಯಾವ ರೀತಿಯಾಗಿ ಪರಿಣಾಮವನ್ನು ಬೀರಿತು ಅಂತಕ್ಕಂಥದ್ದನ್ನು ಪಾಯಿಂಟ್ ಆಫ್ ವ್ಯೂ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಎಲ್ರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ.